ಮಪ್ಪಿನ ಹಪ್ಪಿ ಹೊಡೆಯುವ ಹಿಡಂಗ ಬಿಗವ ಹಿಡದ.
ಮಡದಿ ಮಕ್ಕಳ ಪ್ರೇಮ ಹೆಂಡಕ್ಕಿಲ್ಲರದಲ್ಲಿ ಬಂಡಗೌಡ ಸೋಮರಾಯ ಪುಂಡ ಪಾಲನ ಕಾಂತ. ಶಾಣಬನ ಗುಡ್ಡದಾಗ ಸೋಮರಾಯ ನಿಂತು ಮಡದಿ ಮಕ್ಕಳ ಪ್ರೇಮ ಹೆಣ್ಣಕ್ಕೆಲ್ಲರಲ್ಲಿ ಪಂಡಗೌಡ ಸೋಮರಾಯ ಪುಂಡ ಪಾಲನ ಕಾಂತ. ನಾರಿ ಮುಗಿಸಿ ಕೈ ಮಾರವಾತ ಬೆಲ್ಲಿಗೆ ಬೀರು ಕೊಟ್ಟ ಬಾಯಿಲ ಮಾತ ಮುಂದ ಜನಿಗೆ ಹಾಕಿ ಮುರಳಿದರ ಹೊಂಟ ಗುರುವಿನ ಮ್ಯಾಲ ಚಿತ್ತ. ಬೆಲ್ಲಿಗೆ ಬೀರು ಕೊಟ್ಟ ಮುಂದ ಜನಿಗೆ ಹಾಕಿ ಮುರಳಿದರ ಹೊಂಟ ಗುರುವಿನ ಮ್ಯಾಲ ಚಿತ್ತ.
ಬಿಸಿಯ ಶಾಡಗಳು ಬಿಟ್ಟಂಗ ತುರುಕು, ಎಲ್ಲರ ಮುಂದ ಮರಗಲ್ಲ ಮ್ಯಾಲ ಬಂದು ಎಲ್ಲರ ಕೂತ. ಕುಡಿಕೊಂಡು ಸೋಷದ ಜಿಡಿ ಮಾಡಿ ಸುತ್ತ ಸುರದಿತು, ಬಿಸಿಯ ಶಾಡಗಳು ಬಿಟ್ಟಂಗ ತುರುಕು, ಎಲ್ಲರ ಮುಂದ ಮರಗಲ್ಲ ಮ್ಯಾಲ ಬಂದು ಎಲ್ಲರ ಗೌಡ ಕೂತ. ಕುಡಿಕೊಂಡು ಯಾಕಂತ ಕೇಳಿದ್ರೆ ನಿಂಗಣ್ಣ ನಡೆದದ,
ಯಾಕ್ರಿಪ್ಪ? ಬಾಳ ಚಂದ ನಡ್ದವ್ರು.
ಬಹಳ ಚಂದ ನಡೆದದ.
ಹಾ.
ನಮ್ಮ ಸರಜೋಡಿ ಸಹ ಕಲಾವಿದರಾಗಿರ್ತಕ್ಕಂಥ
ಹಾ
ಪುಂಡ್ಲಿಕ ಮಾಸ್ತರ್ ಭಾರಿ ಮಾತಾಡ್ದ.
ಏನಂತ ಹೇಳಿದ್ರಿಪ್ಪ?
ನಾವು ಹಾದು ಪಡೆದಾಗ ಒಂದು ಮಾತು ಹೇಳ್ತೀನಿ.
ಏನ್ ಹೇಳಿದ್ರಿ ಹೋದ್ ಸ್ಥಳದೊಳಗ?
ಏನು ಮಾತು ಹೇಳಿದಪ್ಪ ಅಂತ ಕೇಳಿದ್ರ,
ಹಾ
ನಮ್ಮ ಸರಜೋಡಿ ಸಹ ಕಲಾವಿದರು ಒಂದು ಮಾತನ್ನು ಹೇಳ್ಯಾರ ಪುಣ್ಯಾತ್ಮರೇ.
ಹೌದು. ಏನ್ ಹೇಳ್ಯಾರಿಪ್ಪ?
ಈಗ ಬೀರದೇವರ ಮಾಳಿಂಗರಾಯ ರೇವಣ ಸಿದ್ಧ ಅಂದ್ರೆ ಕೆಲಸ ಕೊಡೋದಿಲ್ಲ.
ಕೊಡಲ್ಲ. ಹೌದ್.
ಈ ಸದ್ದ ಕೆಲಸ ಹೆಂಗ ಮಾಡ್ಬೇಕಂತ ಕೇಳಿದ್ರೆ,
ಹೆಂಗ್ ಮಾಡ್ಬೇಕಂತ ಕೇಳಿದ್ರಿಪ್ಪ?
ಜಾದು ಮಾಡಿ ಹೊರಗೆ ತೆಗೆದಾರ.
ಹಾ ಹೌದ್.
ಯಾರನ್ನ?
ಯಾರನ್ನ?
ಹೆಂಡತಿ ಕೋಲ್ಯಾಂದ ಗಂಡ ಹೊರಗೆ ಬಂದತ್ತ.
ಬಂದತ್ತ.
ಮಗ ಹೇಳ್ದತ್ತ, ಇದೇನು ದೊಡ್ಡ ಜಾದು ಅಲ್ಲ, ಮುಂಜಾನೆ ಸಂಜೆನಾಗ ಮಕ್ಕೊಳಕರ ನನ್ನ ಜೋಡಿ ಮಕ್ಕೋತಾನ ನಮ್ಮಪ್ಪ, ಮುಂಜಾನೆ ಬರಾಕರ ನಮ್ಮ ಅವನು ಕೋಲ್ಯಾಂದ ಬರ್ತಾನ ಅಂತ ಹೇಳಿ ಹುಡುಗನ ಕತೆ ಹೇಳಿ,
ಹಾ ಹೌದು. ಅದೊಂದು ಜಾದೂದಾಟದ ಕತಿ ಹೇಳಿ.
ಜಾದುದಾಟದ ಕತೆ ಹೇಳಿ ಜಾನಪದ ಹಾಡ್ದ.
ಹೌದು.
ಈ ಮಾತಿಗೆ ನಾ ಹೇಳಿದ್ನಿ, ನೋಡಪ್ಪ, ಇಬ್ರು ಹಾಲು ಮತ್ತದೊಳಗೆ ಹುಟ್ಟಿದೆವು.
ಏನ್ ಹೇಳಿದ್ರಿಪ್ಪ? ಹೌದು.
ಹಾಲು ಮತ್ತು ರೇವಣ ಸಿದ್ಧ ಮಾಳಪ್ಪ ಬೀರಪ್ಪ ಅನವಿ.
ಬೇಡ, ಈ ಮಾತು ಹೇಳಕ್ ಹೋಗ್ಬೇಡ.
ಹಾ.
ನೋಡ್ತಾ ನೋಡ್ತಾ ಆಗಿ ಹೋಯ್ತೆ ಶಾನೆ ವೃತ್ತಿ.
ಹೌದು.
ಪ್ರೀತಿ ಹಿಂದ್ರಗಡೆ ಮಾಡಕತ್ತಿ ಕರೆ ಮಾಳಿಂಗರಾಯ ಬೀರದೇವರ ರೇವಣ ಸಿದ್ಧರ ಧ್ಯಾನ ಮಾಡ್ಬೇಕಂತಕ್ಕಂಥ ಮಾತನ್ನ ನಾ ಹೇಳಿದ್ನಿ.
ಹಾ. ಹೌದು ಹೌದು.
ಇದಕ್ಕಂದ್ರ ಅವ್ರ ನಿನಗ ಮಾಳಿಂಗರಾಯನ ಕತ್ತಿನ ಹಾಡೀನಿ, ಮಾಳಿಂಗರಾಯನ ಹಾಡು ನಿನಗೆ ನೆನಪು ಆಗಿಲ್ಲೇನು?
ಏನಂದ್ರು? ಹಾಡೇನಿ. ಹಾ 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 ಹಾ.
ಇದು ಶಾನೆ ಪೀರುತಿ ಇದೇ ಯಾಕೆ ನಿನಗೆ ನೆನಪಾಯಿತು ಅಂತ ಪುಂಡ್ಲಿಕ ಮಾಸ್ತರ್ ಮಾತಾಡೋದು ಕೂಡ ಬುಡುಕಂತ ಇದ್ದ ಬಂದವ.
ಏನಂದ್ರಿ?
ಅವನಿಗೆ ಪಕ್ಕ ಅದೇ ನೆನಪಾದ್ರಿ, ಅದಕ್ಕೆ ಅದನ್ನ ಹೇಳತ್ತ.
ಹಾ ಹಾ ಹಾ.
ಏ ಮಾಸ್ತರ, ನೀ ಚಾಲ ಹಾಡು ಸಾವಿರ ಹಾಡು, ನಿನಗ ನಾ ಮಾತು ದೂಸರ ಮಾತಾಡಿಲ್ಲ.
ಹಾ. ಹಾಡು. ಹೌದು.
ನಾ ಏನ್ ಮಾತಾಡಿ ನೀವು ರೇವಣ ಸಿದ್ಧ ಮಾಡಪ್ಪ ಬೀರದೇವ್ರ ಅಂದ್ರ ಯಾರು ನಂಬಂಗಿಲ್ಲ ಅಂದಿದಿ.
ಹೌದು, ಆ ಮಾತಿಗೆ ಈ ಮಾತು ಬಂದದ.
ಈ ಮಾತು ಹೇಳಬೇಡಂತ ನಾ ಮಾತು ಹೇಳಿದ ನಿನಗ.
ಹೌದು ಹೌದು.
ಏನೋ ಒಂದು ಪದ್ಯ ಹಾಡಿದ್ರು ಅವರು.
ಏನ್ರಿಪ್ಪ?
ಏನು ಪದ್ಯ ಹಾಡಿದ್ರು?
ಹಾ.
ಯಾರದರ ಪದ ಒಯ್ದು, ನೋಡ್ ಹೆಂಗ ಹೇಳಿದ್ರು ಅವರು.
ಹೌದು. ಯಾರ್ದಾರೆ?
ಯಾರದರ ಪದ ಒಯ್ದು, ಯಾರದರ ಹೆಸರು ಹಾಕಿ ಹಾಡೋದು ಅಲ್ಲ ನಿಮ್ಮ ಛಲ.
ಒಯ್ದು ಹಾಕಿ ಹೌದು ಹೌದು.
ನೋಡ್ರಿ ಹೆಂಗ ಹೇಳ್ಯಾರ, ಯಾರದರ ಪದ ಒಯ್ದು ಯಾರದರ ಹೆಸರು ಹಾಕಿ ಹಾಡೋದು ಅಲ್ಲ ನಿಮ್ಮ ಛಲ.
ಹಾ ಹಾ. ಹಾಡಿ ಹಾಕಿ ಹೌದು.
ಪುಂಡು ಮಾಸ್ತರ, ಇದು ಉತ್ನಾಳ ಪರಸು ಮಾಸ್ತರ್ ಅಂದ್ರೆ ತಟ್ಟ್ಯಾನ ಹೋರಿಕರ ಇದ್ದಂಗ.
ಹಾ. ಹೌದು ಹೌದು ಹೌದು.
ಇದು ಇನ್ನೊಬ್ಬರದ ಕಾಪಿ ಮಾಡಿ ಹೊಡಿ ಮಗ ನಾ ಅಲ್ಲ, ಇನ್ನೊಬ್ಬರದ ಜೆರಾಕ್ಸಿ ಮಾಡಿ ಹಾಡೋನು ನಾ ಅಲ್ಲ.
ಜೆರಾಕ್ಸ್ ಅಲ್ಲದು. ಹೌದು.
ನಿನ್ನ ಮುಂದೆ ಯಾರು ಕಾಪಿ ಮಾಡಿ ಹಾಡ್ತಾರ ನೋಡ, ಅವ್ರ ಮುಂದೆ ವಿಷಯಗಳನ್ನು ಇಂಥ ಪದಗಳು ಕೊಡ್ಬೇಕು ನೀ.
ಮಾಡಿ ಹಾ. ಹೌದು ಹೌದು.
ನಿನ್ನ ಮುಂದೆ ಯಾರು ಕಾಪಿ ಮಾಡಿ ಇನ್ನೊಬ್ಬರ ಪದ ತಂದ ಅವ್ರ ಹೆಸರನ್ನು ಹಾಕಲಿ ಮತ್ತೊಬ್ಬರ ಹೆಸರು ಹಾಕಿ ಹಾಡ್ತಾರ ನೋಡು, ಅವ್ರ ಮುಂದೆ ಹೇಳ್ಬೇಕು ಈ ಮಾತು, ನನ್ನ ಮುಂದೆ ಹಾಡೋದಲ್ಲ.
ಹಾ. ಅಲ್ಲ.
ನನ್ನ ಗುರು ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕು ಸೊನಾಳ ಹನುಮಂತ ಗೌಡರು ಸಾಕಷ್ಟು ಸಾಹಿತ್ಯ ಮಾಡಿಟ್ಟಾರ.
ಗೌಡ್ರು ಹೌದ್.
ಇವತ್ತು ಹೊತ್ತು ಹೊಂಡಲ್ತನ ಅಲ್ಲ, ಏಸು ತವ್ರ ಜಾಗದಾಗ ಕೂಡ್ತಿ ಕೂಡು, ಯಾವಲ್ಲಿ ಕೂಡ್ತಿ ಕೂಡು, ಒಂದು ಪದ ನೋಡ್ಕೊಳ್ಳೋದಿಲ್ಲ, ಹೊಳ್ಳಿ ಬುಕ್ಕ ಹೊರಗೆ ತೆಗಿಲಿಲ್ಲ.
ಹಾ ಹಾ. ಹೌದ್. ಹೌದು ಹೌದು. ತೆಗೀದಿಲ್ಲ.
ಸೊನಾಳ ಗೌಡರು ಮಾಡಿರ್ತಕ್ಕಂಥ ಸಾಹಿತ್ಯ ಬಿಟ್ಟು ಇನ್ನೊಬ್ಬರ ಅಕ್ಷರ ನನ್ನ ಬಾಯಿ ಒಳಗೆ ಅಲ್ಲಕ್ಕೆ ನಾ ತಯಾರಿಲ್ಲ ಅಂದ್ರೆ ಹೊತ್ತು ಹೊಂಡಲ್ತನ ಮೂರು ನಾಲ್ ಹಿಂಗೆ ಹಾಡ್ತನು.
ಹೌದು ಹೌದು.
ನೀ ಇನ್ನೊಬ್ಬರ ಪದ ತಂದ ಹಾಡೋ ಅಂತ ಹೇಳ್ತಿದ್ ನೋಡು,
ಹೌದು.
ಯಾರದರ ಬಡ್ಡಿ ನುಡಿ ಹಾಕಿ ಮುಂದೆ ತೊಂಗ್ಯಾದಾಗ ಬಂದು ಮತ್ತೊಬ್ಬರ ಹೆಸರು ಹಾಕಿ ಹಾಡೋರು ಬಹಳ ಮಂದಿ ಅದಾರ.
ಹಾಕಿ ಹೌದು.
ಅವ್ರ ಮುಂದೆ ಹೇಳಿ ಈ ಮಾತು, ನನ್ನ ಮುಂದೆ ನೀ ಮಾತು ಹೇಳಕ್ ಹೋಗ್ಬೇಡ, ನನ್ನ ಮುಂದೆ ಈ ಮಾತು ನಡೀಲಿಲ್ಲ.
ಹೌದು.
ಯಾಕಂತ ಕೇಳಿದ್ರ ಹಾಡೋರ ಮುಂದೆ ಅಂದ್ರೆ ನಡೀತದ, ಹಾಡೋರ ಮುಂದೆ ಅಂದ್ರೆ ಆ ಮಾತು ನಡೀದಿಲ್ಲ.
ಹಾ. ನಡೀದಿಲ್ಲ.
ಯಾಕಂತ ಕೇಳಿದ್ರೆ ವಿಷಯ ಬಹಳ ಚಂದದ.
ಏನ್ರಿಪ್ಪ ಅದು?
ಈ ಪದ ಮುಗಿಸಿ ವಿಷಯಕ್ಕೆ ಬರೋದ ಕೇಳಿ ಮಾಡುವುದು ಶ್ರೇಷ್ಠದು, ಕೇಳಾರ್ದೆ ಮಾಡುವುದು ಶ್ರೇಷ್ಠದು.
ಮುಗಿಸಿ ಹಾ, ಕೇಳಲಾರ್ದೆ ಮಾಡೋದು ಶ್ರೇಷ್ಠ.
ಇನ್ನು ವಿಷಯ ಮಾತಾಡೋದ
ಅಲ್ಲಿ ಅಂದ್ರೆ ನಗದು ಬೇರೆ,
ಹಾ ಹೆಂಗದ
ಹಾ
ಅಲ್ಲಿ ಅಂದ್ರೆ ಅದು ಬೇರೆ ನಗದ.
ಅಮ್ಮ, ನಿಮ್ಮದೇನ್ ಕೆಲಸ ಐತೆ ನೋಡಿ, ಅಷ್ಟೇ ಕೆಲಸ ಆಗಿದೆ. ಯಾಕಂತ ಕೇಳಿದ್ರೆ ಹನ್ನೆರಡು ಮಂದಿ ಕೂಡಿ ಕಟಿಂಗ್ ಮಾಡಿದ್ರೆ ಕಟಿಂಗ್ ಚಂದ ಕಾಣುದಿಲ್ಲ.
ಹಾ ಹಾ. ಹಾ ಹಾ ಗಡಬ ಗಡಬ ಆಗ್ತದೆ.
ಮಗ್ಗಲಕ್ಕೆ ಮಾಡ್ತಾರ ಅಂತೇಳಿ ನೀವು ಮಾಡ್ಲಕ್ ಹೋಗ್ಬೇಡ್ರಿ. ಹನ್ನೆರಡು ಮಂದಿ ಕೂಡಿ ಕಟಿಂಗ್ ಹೊಡೆದ್ರ ಅಂದ್ರೆ ಎಲ್ಲಿ ಬೇಕಾದ್ರೆ ಗಡಬ ಬೀಳ್ತದ ತಲಿ.
ಹೋಗ್ಬಾರ್ದು. ಹೌದಾ?
ವಾಪನ್ ನಾಯಿದಿನ ಕೈಯ ಕಟಿಂಗ್ ಸಿಕ್ತಂದ್ರೆ ಚಂದ ಆಗ್ತದ.
ಹೋಗಾಕಕ್ಕತಿ.
ನೂರ ಎಂಟು ಮಂದಿ ಕೂಡಿ ಕಾಣಿಸ್ಬಿಟ್ಟಾರ ಈಗ ತಲಿ.
ಹೌದಾ?
ನೀವು ಆ ತಲಿ ಕೆಡಿಸುವಂತ ವಿಚಾರಕ್ಕ ಬರಬೇಡ್ರಿ.
ಬರಬಾಡ್ರಿ.
ಹೆಂಗಪ್ಪ?
ಹೆಂಗಕ್ಕದ?
ಅರಿವಿಗೆ ಬಂದಿದ್ದ ಯಾರು ಮಾತು ಮೈಯಾಗಿ ಹೊಯ್ದ ಕಣ್ಣಿಗೆ ನೀರು ಬಂದ ತೊಳೆದು ಬಿದ್ದಂಗ ಮುತ್ತು. ಕುಡಿ ಗೊತ್ತುಗಾರ ಪಜಾತೋ ಸಿದ್ದುವ ಕಾಯಲ ಬಂದಿದ್ದ ಯಾರು ಮಾತು ಮೈಯಾಗಿ ಹೊಯ್ದ ಸಿರಿ ಸಂಪತ್ತು ಅಣ್ಣಾಗಿ ಬೆಳೆದು ಕಣ್ಣಿಗೆ ನೀರು ಬಂದ ತೊಳೆದು ಬಿದ್ದಂಗ ಮುತ್ತು.